ನಮಸ್ಕಾರ ಸ್ನೇಹಿತರೆ, Mohitha real estate ಸ್ವಾಗತ. ಇಲ್ಲಿ ಕಾಣ್ತಿರೋದು ಆ ಕಡೆ ಪೂರ್ವಕ್ಕೆ ಜಲ್ಲಿ ರೋಡ್ ಬರುತ್ತೆ, ಈ ಕಡೆ ಡಾಂಬರ್ ರೋಡು. ಫೆನ್ಸಿಂಗ್ ಹಾಕಿ ಫುಲ್ ಮಣ್ಣು ಹೊಡ್ಬಿಟ್ಟವ್ರೆ. ಕಮರ್ಷಿಯಲ್ಲು ಜಾಗ ಚೆನ್ನಾಗೈತೆ, ಸೂಪರ್ ಆಗೈತೆ. ಇದೊಂದು ದೊಡ್ಡ ಗೇಟ್ ಇದೆ ಇಲ್ಲಿ, ಹಲಗೂರಿಂದ ಹತ್ತು ಕಿಲೋಮೀಟ್ರ್ ಆಗುತ್ತೆ. ಇದೊಂದು ಸರ್ಕಲ್ ಸೆಂಟ್ರು, ಅಲ್ಲಿ ಕಾಣ್ತಿದೆಯಲ್ಲ ಅದು. ಅಲ್ಲೊಂದು ದೊಡ್ಡ ಸ್ಕೂಲ್ ಇದೆ, ಹಾಸ್ಪಿಟ್ಲು ಎಲ್ಲ ಇದೆ ಈ ಊರಲ್ಲಿ. ಕಮರ್ಷಿಯಲ್ ಆಗೋಂಥ ಜಾಗ. ಫೆನ್ಸಿಂಗ್ ಮಾಡಿ ಹಿಂಗೆ ಮಾಡೋರೆ, ಹಂಗೆ ಗೇಟ್ ಹಾಕೋರೆ. ಜಾಗ ಮಾತ್ರ ಬಸ್ ಫಸ್ಟ್ ಕ್ಲಾಸ್ ಆಗೈತೆ. ಈ ಕಡೆ ಕೆರೆ ಇದೆ. ಸೂಪರ್ ಇಂಥ ಜಾಗ. ಹಲಗೂರಿಂದ ಹದಿನಾಲ್ಕು ಕಿಲೋಮೀಟ್ರು, ಕನಕಪುರದಿಂದ ನಲ್ವತ್ತು, ಕೆಂಗೇರಿಯಿಂದ ಎಪ್ಪತ್ತು ಕಿಲೋಮೀಟ್ರು. ಸೂಪರ್ ಐತೆ ಜಾಗ. ದೊಡ್ಡಿಯಿಂದ ನಿಮಗೆ ಒಂದು ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ ನೋಡಿ. ಏಕ ರೋಡ್ ಉದ್ದಕ್ಕೆ ನೋಡಿ, ಅದೆಲ್ಲ ಹಳ್ಳ ಇವು ಮಣ್ಣು ಹೊಡೆದವ್ರೆ. ಯಾವ ರೀತಿ ಸಮಸ್ಯೆ ಇಲ್ಲ. ತೋಟ ಬೇಕಾದ್ರೆ ಮಾಡ್ಕೋಬೋದು, ಕಮರ್ಷಿಯಲ್ ಬೇಕಾದ್ರೆ ಮಾಡ್ಬೋದು. ಒಂದು ಎಕರೆ ಇಪ್ಪತ್ತ್ಮೂರು ಕುಂಟೆ ಇರೋಂಥ ಜಾಗ ಇದೆಲ್ಲ. ದೊಡ್ಡ ಸಿಟಿ ಪಕ್ಕದಲ್ಲಿ ಎಲ್ಲ ಕಮರ್ಷಿಯಲ್ ಇಲ್ಲೆಲ್ಲ.
ಗೌರ್ಮೆಂಟ್ ಗೌರ್ಮೆಂಟ್ ಹಾಸ್ಟ್ಲು
ಎಲ್ಲ ಕಾಣ್ತದೆ ಗೌರ್ಮೆಂಟ್ ಹಾಸ್ಟ್ಲು, ಆ ಪಕ್ಕ ಕಾಲೇಜು, ಇದೊಂದು ಸ್ಕೂಲು, ಪ್ರೈವೇಟ್ ಸ್ಕೂಲು ಎಲ್ಲ. ಅದು ದೊಡ್ಡಿ ಟು ಹಲಗೂರ್ಗೆ ಹೋಗುವಂಥ ರಸ್ತೆ ಅದು.
ಈ ಕಡೆ ಕೆರೆ.
ಆ ರಸ್ತೆಯಿಂದ ಒಂದು ನೂರು ಮೀಟ್ರ್ ಒಳಗಡೆ ಬರಬೇಕು.